ಗದ್ಯ 2 ರಾಗಿಮುದ್ದೆ ಪ್ರಬಂಧವನ್ನು ಬರೆದವರು ಚ.ಹ. ರಘುನಾಥ್. ಅದರ ಮುಂದುವರೆದ ಭಾಗವನ್ನು ಈಗ ನೋಡೋಣ. ಇನ್ನು ನಾಜೂಕು ಮಂದಿಗೆ ಮುದ್ದೆಗೆ ಬಾಳೆಹಣ್ಣಿನಂಥ ಮೆತ್ತನೆಯ ಮುದ್ದೆ ಬೇಕು. ನೋಡ್ರಿ, ಹಿಂದಿನ ತರಗತಿ ಒಳಗೆ ಇಲ್ಲಿ ಮುದ್ದೆಯನ್ನು ಮಾಡಲಿಕ್ಕೆ ಬೇಕಾದಂತಹ ಪಳಗಿದ ಕೈಗಳೇ ಬೇಕು, ಅದಕ್ಕೆ ಕೌಶಲ್ಯವನ್ನು ಹೊಂದಿರಬೇಕು ಅನ್ನುವಂಥದ್ದನ್ನು ನೋಡಿದ್ವಿ. ಇನ್ನು ಕೆಲವು ಮಂದಿ ಮುದ್ದೆಯನ್ನು ತಿನ್ನುವಂಥವ್ರು ಎಂಥವ್ರು ಇರ್ತಾರ ಅಂತ. ಇನ್ನು ಕೆಲವರು ನಾಜೂಕಾದಂತಹ ಮಂದಿಗೆ ಮೆತ್ತಗೆ ಏನು ಬಾಳೆಹಣ್ಣಿನಂಥ ಮೆತ್ತನೆಯ ಮುದ್ದೆಯೇ ಬೇಕು ಅಂತ. ದುಡಿಯುವ ಜನಕ್ಕೆ ಮಾತ್ರ ಗೋಡೆಗೆಸೆದರೆ ಪುಟಿಯುವ ಚೆಂಡಿನಂತಹ ಗಟ್ಟಿ ಮುದ್ದೆಯೇ ಇರಬೇಕು. ಇನ್ನು ದುಡಿಯುವಂಥ ಜನ ಪ್ರತಿ ದಿವಸ ಹೊಲದೊಳಗೆ ಕೆಲಸ ಮಾಡುವಂಥವ್ರು, ದುಡಿಯುವಂಥ ಜನ ಮಾತ್ರ ಗೋಡೆಗೆ ಎಸೆದರೆ ಪುಟಿಯುವಂತಹ ಗಟ್ಟಿಯಾದಂತಹ ಚೆಂಡಿನಂತಹ ಗಟ್ಟಿಯಾದಂಥ ಮುದ್ದಿನ ಬೇಕು ಅಂತ. ರಾಗಿಯಲ್ಲಿನ ಕಾರ್ಬೋಹೈಡ್ರೇಟ್ ಎಂಬ ಅಂಶ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವುದರಿಂದ ಮುದ್ದೆ ಜೀರ್ಣವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ನೋಡ್ರಿ, ಇಲ್ಲಿ ರಾಗಿಯಲ್ಲಿ ಕಾರ್ಬೋಹೈಡ್ರೇಟ್ ಅನ್ನುವಂತಹ ಅಂಶ ಸ್ವಲ್ಪ ಸ್ವಲ್ಪವಾಗಿ ಬಿಡುಗಡೆ ಆಗೋದ್ರಿಂದ ಮುದ್ದೆ ಜೀರ್ಣ ಆಗಬೇಕಾದ್ರೆ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಈ ಕಾರಣಕ್ಕಾಗಿಯೇ ಏನು ಶ್ರಮಿಕರಿಗೆ ರಾಗಿ ಮುದ್ದೆಯ ಊಟವೇ ಅಚ್ಚುಮೆಚ್ಚು. ಈ ಕಾರಣಕ್ಕಾಗಿ ದುಡಿಯುವಂತಹ ಜನ, ಶ್ರಮಿಕ ವರ್ಗ ಏನು ಮಾಡ್ತೈತಿ, ರಾಗಿ ಮುದ್ದೆವೇ ಊಟನ ಅವರಿಗೆ ಬಹಳಷ್ಟು ಅಚ್ಚುಮೆಚ್ಚಾದಂಥದ್ದು. ಯಾಕಂದ್ರೆ ಅದು ಏನು ಮಾಡೋಂಗಿಲ್ಲ, ಲಘು ಹಸಿವೆಯನ್ನು ಆಗಿಸಿಕೊಡುವುದಿಲ್ಲ. ಹೀಗಾಗಿ ಅವ್ರು ಏನು ಮಾಡ್ತಾರೆ, ಇಲ್ಲಿ ಗಟ್ಟಿಯಾದಂತಹ ಮುದ್ದೆಯನ್ನು ಇಷ್ಟಪಟ್ಟು ತಿಂತಾರ ಅಂತ. ಇನ್ನು ಪುಟಿಯುವ ಚೆಂಡಿನಂತಹ ಮುದ್ದೆ ಎಂದೇನಲ್ಲ, ಅಂತಹ ಮುದ್ದೆಗೆ ಇಂಗ್ಲೀಷಿನಲ್ಲಿ ರಾಗಿ ಬಾಲ್ ಎನ್ನುತ್ತಾರೆ. ಇನ್ನು ಗಟ್ಟಿಯಾದಂತಹ ಮುದ್ದೆಗೆ ಏನಂತಾರ, ಇಂಗ್ಲೀಷ್ ಒಳಗೆ ರಾಗಿ ಬಾಲ್ ಅಂತ ಕರೀತಾರೆ. ಇದೊಂದು ಸ್ವಾರಸ್ಯಕರ ಸಂಗತಿ. ಜರ್ಮನಿಯಲ್ಲಿ ವಿಶ್ವಕಪ್ ಫುಟ್ಬಾಲ್ ಪಂದ್ಯಾವಳಿ ನಡೆಯುತ್ತಿದ್ದ ದಿನಗಳವು. ಜರ್ಮನ್ ದೇಶದೊಳಗೆ 2006ರೊಳಗೆ ವಿಶ್ವಕಪ್ ಪಂದ್ಯಾವಳಿ ನಡೀತಾ ಇದ್ದಂಥ ದಿವಸಗಳವು. ಆ ಸಮಯದಲ್ಲಿ ಕ್ರೀಡಾಂಗಣದ ಕಚೇರಿಯ ಕ್ಯಾಂಟೀನಿನಲ್ಲಿ ವಾರಕ್ಕೆ 2 ದಿನ ಮುದ್ದೆ ಮಾಡುವ ನಿರ್ಣಯ ಜಾರಿಗೆ ಬಂದಿತ್ತು. ಅದಕ್ಕೆ ಆ ಕ್ಯಾಂಟೀನ್ ಒಳಗೆ ವಾರಕ್ಕೆ 2 ಸಲ ಐತಲ್ಲ ಮುದ್ದೆ ಮಾಡುವಂಥ ನಿರ್ಣಯ ಜಾರಿಗೆ ಬಂದಿತ್ತು. ಕ್ಯಾಂಟೀನಿನ ಮೆನು ಫಲಕದ ಪಟ್ಟಿಯಲ್ಲಿ ರಾಗಿ ಬಾಲ್ ಎನ್ನುವ ಹೆಸರು ಸೇರ್ಪಡೆಯಾಗಿತ್ತು. ಆ ಕ್ಯಾಂಟೀನಿನ ಮೆನು ಫಲಕದ ಮೇಲೆ ರಾಗಿ ಬಾಲ್ ಅನ್ನುವಂತಹ ಪಟ್ಟಿನೂ ಸಹಿತ ಆ ಹೆಸರು ಸಹಿತ ಅಲ್ಲಿ ಸೇರಿಸಿದ್ರು. ಈ ಬಾಲುಗಳನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು. ಇನ್ನು ಈ ಬಾಲ್ಗಳನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ಕಸ ತುಟಿ ಬಣ್ಣ, ಯಾಕಂದ್ರೆ ತುಟಿಗೆ ಲಿಪ್ಸ್ಟಿಕ್ ಹಚ್ಚಿರ್ತಾರಲ್ಲ, ಆ ತುಟಿ ಬಣ್ಣ ಕೆಡದ ಹಾಗೆ ಚಮಚೆಯಲ್ಲಿ ತಿನ್ನುವಂಥ ಚೆಲುವೆಯರು. ಇಡೀ ಮುದ್ದೆಯನ್ನೇ ಒಮ್ಮೆ ಎತ್ತಿಕೊಂಡು ಕಚ್ಚಿ ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತಂತೆ. ಇನ್ನು ಹುಡುಗರು ಇಡೀ ಮುದ್ದೆಯನ್ನು ಒಮ್ಮೆನೆಗೆ ಕೈ ಒಳಗೆ ಎತ್ತುಕೊಂಡು ಏನು ಮಾಡ್ತಾಯಿದ್ರು, ಕಚ್ಚಿ ಕಚ್ಚಿ ತಿಂತಾಯಿದ್ರು ಹುಡುಗರು, ಚೆನ್ನಿಗರು. ಹೀಗಾಗಿ ಆ ಕ್ಯಾಂಟೀನ್ ಒಳಗೆ ಇವರಿಬ್ಬರ ಸನ್ನಿವೇಶ ರಸಮಯವಾದಂಥ ಸನ್ನಿವೇಶಕ್ಕೆ ರಂಗಸ್ಥಳವಾಗಿತ್ತಂತ. ಒಟ್ಟಾರೆ ಮುದ್ದೆ ಗಟ್ಟಿತನಕ್ಕೆ ಹೆಸರಾದದ್ದು. ಒಟ್ಟಿನೊಳಗೆ ಈ ಮುದ್ದೆ ಐತಲ್ಲ ಗಟ್ಟಿತನಕ್ಕೆ ಐತಲ್ಲ ಬಹಳಷ್ಟು ಹೆಸರುವಾಸಿಯಾದದ್ದು ಅಂತ. ಹಿಟ್ಟು ತಿಂದು ಜಟ್ಟಿಯಾಗು, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಎನ್ನುವ ಅನುಭವದ ಮಾತುಗಳು ಈ ಗಟ್ಟಿತನವನ್ನೇ ಸಾರಿ ಹೇಳುತ್ತವೆ. ಅದಕ್ಕಾಗಿ ಹಿಟ್ಟು ತಿಂದವ ಏನಾಗ್ತಾನ, ಜಟ್ಟಿ ಆಗ್ತಾನ, ಹಿಟ್ಟು ತಿಂದವ ಬೆಟ್ಟವನ್ನು ಕಿತ್ತಿಡ್ತಾನ ಅನ್ನುವಂಥ ಅನುಭವದ ಮಾತುಗಳು ಈ ರಾಗಿ ಮುದ್ದೆಯ ಗಟ್ಟಿತನವನ್ನು ಏನು ಮಾಡ್ತಾವೆ, ರಾಗಿಯ ಗಟ್ಟಿತನವನ್ನು ಸಾರಿ ಹೇಳ್ತಾವು ಅಂತ. ಇನ್ನು ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಐತಲ್ಲ ಹೋಲಿಸಿದರೆ 8-10 ಪಟ್ಟು ಹೆಚ್ಚು ಪೌಷ್ಟಿಕ. ಈ ರಾಗಿ ಐತಲ್ಲ ಅಕ್ಕಿ ಗೋಧಿಗೆ ಹೋಲಿಸಿದರೆ 8-10 ಫಸ್ಟು ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದೈತಿ ಅಂತ. ರೋಗ ನಿರೋಧಕ ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಸಹಿತ ಹೊಂದೈತಿ. ರಕ್ತದಲ್ಲಿಯ ಸಕ್ಕರೆಯ ಅಂಶ ನಿಯಂತ್ರಿಸುತ್ತದೆ. ಇನ್ನು ರಕ್ತದೊಳಗೈತಲ್ಲ ಸಕ್ಕರೆಯ ಪ್ರಮಾಣವನ್ನು ಅದೇನು ಮಾಡ್ತೈತಿ, ಗ್ಲುಕೋಸ್ ನಿಯಂತ್ರಣದೊಳಗೆ ಇಡ್ತೈತಿ ಅಂತ. ಇನ್ನು ಪ್ರತ್ಯಾಮ್ಲೀಯ ಗುಣ ಹೊಂದಿರುವುದರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು ತಂಪು. ಆಮೇಲೆ ಇದು ಆಮ್ಲೀಯ ಗುಣವನ್ನು ಐತಲ್ಲ ಕಳೆಯುವಂಥ ಶಕ್ತಿ ಇದಕ್ಕಿದೆ. ಪ್ರತ್ಯಾಮ್ಲೀಯ ಗುಣ ಅದು ಹೊಂದಿರುವುದರಿಂದ ರಾಗಿ ದೇಹಕ್ಕೆ ಏನು ಮಾಡ್ತದೆ, ತಂಪನ್ನು ಕೊಡ್ತದೆ. ರಾಗಿಯಲ್ಲಿ ಹೃದಯದ ಬೇನೆ ಮತ್ತು ಕ್ಯಾನ್ಸರ್ ತಡೆಗಟ್ಟಬಲ್ಲ ಔಷಧೀಯ ಗುಣಗಳಿವೆ. ದಿವಸ ಇದನ್ನು ಊಟ ಮಾಡುವುದರಿಂದ ರಾಗಿ ಐತಲ್ಲ ಹಾರ್ಟ್ ಅಟ್ಯಾಕ್ ಆಗುವುದನ್ನು ಮತ್ತು ಕ್ಯಾನ್ಸರ್ ರೋಗ ಬರದಂತೆ ತಡೆಯುವಂತಹ ಶಕ್ತಿಯನ್ನು, ಔಷಧೀಯ ಗುಣಗಳನ್ನು ಅದು ಹೊಂದೈತಿ. ತೆಳ್ಳಗಾಗಬೇಕೆನ್ನುವವರಿಗೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ. ಇನ್ನು ಚೆನ್ನಾಗೈತಲ್ಲ 0 ಪಾಯಿಂಟ್ ಚೆನ್ನಾಗಿರ್ಬೇಕಾದ್ರೆ, ತಳ್ಳನೆಯ ದೇಹವನ್ನು ಹೊಂದಬೇಕಾದ್ರೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ. ಹೀಗೆ ರಾಗಿ ಮುದ್ದೆ ಕುರಿತು ಹತ್ತಾರು ಮೆಚ್ಚುಗೆ ನಂಬಿಕೆಯ ಮಾತುಗಳಿವೆ. ಹೀಗೆ ರಾಗಿ ಮತ್ತು ರಾಗಿ ಮುದ್ದೆಯನ್ನು ಕುರಿತು ಹೆಚ್ಚ ನಮ್ಮ ಮೆಚ್ಚುಗೆಯ ನಂಬಿಕೆಯ ಮಾತುಗಳು ಸಾಕಷ್ಟಿವೆ ಅಂತ. ಅಂದರೆ ಎಲ್ಲರೂ ಸಹಿತ ಅದನ್ನು ಇಷ್ಟಪಡ್ತಾ ಇದ್ದಾರೆ ಇವತ್ತು. ಇನ್ನು ಆರೋಗ್ಯಕರ ದೇಹದ ಹಳ್ಳಿಗರೇ ರಾಗಿ ಮುದ್ದೆ ಮಹಿಮೆಯನ್ನು ಜಗತ್ತಿಗೆ ಸಾರಬಲ್ಲ ಜೀವಂತ ಉದಾಹರಣೆಗಳು. ಇನ್ನು ಆರೋಗ್ಯಕರವಾದಂತಹ ದೇಹವನ್ನು ಹೊಂದಿದಂಥ ಹಳ್ಳಿಗರ ಈ ರಾಗಿ ಮುದ್ದೆಯನ್ನು ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಸಾರಬಲ್ಲಂಥ ಜೀವಂತ ಉದಾಹರಣೆಗಳಾಗಿ ನಮ್ಮ ಮುಂದೆ ಇವತ್ತು ಕಾಣ್ಬೋದು. ಈ ಪರಿ ರಾಗಿ ಹಸುಳೆಗಳಿಗೆ ಪೌಷ್ಟಿಕ ಆಹಾರ ಅಷ್ಟಲ್ಲ, ಈ ರಾಗಿ ಐತಲ್ಲ ಸಣ್ಣ ಮಕ್ಕಳಿಗೆ ಐತಲ್ಲ ಪೌಷ್ಟಿಕವಾದಂಥ ಆಹಾರ. ರಾಗಿ ಹಿಟ್ಟಿನ ಸೂಪ್ ಹೀರುವ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸುತ್ತಾರೆ. ಅಷ್ಟಲ್ಲ, ರಾಗಿ ಹಿಟ್ಟಿನ ಸೂಪ್ ಮಾಡಿ ಕುಡಿಯುವಂಥ ಮಕ್ಕಳು ಕೆನ್ನೆಯನ್ನು ತುಂಬಿಕೊಂಡು ನಳನಳಿಸುತ್ತಾರೆ ಅಂತ. ಇನ್ನು ರಾಗಿಯಲ್ಲಿ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಯ ನಿಟ್ಟಿನಲ್ಲಿ ಟಾನಿಕ್ಕಿನಂತೆ ಕೆಲಸ ಮಾಡುತ್ತದೆ. ಅಷ್ಟಲ್ಲ, ರಾಗಿ ಏನು ಮಾಡ್ತದೆ, ಅಧಿಕ ಪ್ರಮಾಣದೊಳಗದ ಕ್ಯಾಲ್ಸಿಯಂ ಹೊಂದಿರುವುದರಿಂದ ಮಕ್ಕಳ ಬೆಳವಣಿಗೆಯ ನಿಟ್ಟಿನೊಳಗದ ಕ್ಯಾಲ್ಸಿಯಂ ಥರ ಏನು ಮಾಡ್ತೈತಿ, ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಯಲ್ಲಿ ಟಾನಿಕಿನ ಹಾಗೆ ಅದು ಕೆಲಸವನ್ನು ನಿರ್ವಹಿಸ್ತೈತಿ ಅಂತ. ಇನ್ನು ರಾಗಿ ಮುದ್ದೆಗೂ ಸೊಪ್ಪು ಸಾರಿಗೂ ಹೇಳಿ ಮಾಡಿಸಿದ ಜೊತೆ, ರಾಗಿ ಮುದ್ದೆ ಜೊತೆ ಐತಲ್ಲ ಸೊಪ್ಪು ಸಾರನ್ನು ಮಾಡಿರಬೇಕು. ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಏನಿರ್ತೈತಿ ಭಾಳಷ್ಟು ಹೇಳಿ ಮಾಡಿಸಿದಂತಹ ಊಟ ಅಂತ. ಹಾಗೆ ನೋಡಿದರೆ ಮುದ್ದೆಗೆ ಯಾವ ಹೆಸರಿನೊಂದಿಗೂ ಹೊಂದಿಕೊಳ್ಳುವ ಗುಣವಿದೆ. ಹಾಗೆ ನೋಡಿದರೆ ಐತಲ್ಲ ಈ ಮುದ್ದೆಯನ್ನು ಮಾಡಲಿಕ್ಕೆ ಐತಲ್ಲ ಯಾವ ಹೆಸರಿನ ಜೊತೆ ಐತಲ್ಲ ಹೊಂದಿಕೊಳ್ಳುವಂಥ ಗುಣವನ್ನು ಹೊಂದಿದೆ. ಕಿವುಚಿದ ಸಾರು, ಬೇರೆ ಬೇರೆ ರೀತಿಯಾದಂಥ ಸಾರುಗಳನ್ನು ಮಾಡಿಕೊಂಡು ಅದನ್ನು ತಿನ್ಬೋದು ಅಂತ. ಕಿವುಚಿದ ಸಾರು, ಆಮೇಲೆ ಸೊಪ್ಪು ಸಾರು, ಹಿಚಕವರೆ, ಮೊಳಕೆ ಒಡೆದ ಹುರುಳಿ ಕಾಳಿನ ಸಾರು, ಉಪ್ಪು ಮೆಣಸಿನ ಗೊಜ್ಜು, ಕೋಳಿ ಸಾರು, ಹೀಗೆ ಎಲ್ಲದರೊಂದಿಗೂ ರಾಗಿ ಹಿಟ್ಟು ಅನುರೂಪದ ಜೋಡಿ ಆಗಬಲ್ಲದು. ಹೀಗೆ ಬೇರೆ ಬೇರೆ ರೀತಿಯಾದಂತಹ ಸಾರುಗಳನ್ನು ಮಾಡಿ ಅದನ್ನು ಊಟವನ್ನು ಮಾಡಬಹುದು. ಕಿವುಚಿದ ಸಾರು, ಸೊಪ್ಪು ಸಾರು, ಹಿಚಕವರೆ, ಅವರೆಕಾಳನ್ನು ಹಿಚಿಕೆ ಮಾಡುವಂಥದ್ದು, ಮೊಳಕೆ ಒಡೆದಂಥ ಹುರುಳಿಕಾಳಿನ ಸಾರು, ಆಮೇಲೆ ಉಪ್ಪು ಮೆಣಸಿನ ಗೊಜ್ಜು, ಆಮೇಲೆ ಕೋಳಿ ಸಾರು, ಹೀಗೆ ಬೇರೆ ಬೇರೆ ಸಾರಿನೊಂದಿಗೆ ರಾಗಿ ಹಿಟ್ಟು ಐತಲ್ಲ ಅನುರೂಪವಾಗಿ ಏನು ಮಾಡ್ತೈತಿ, ಹೊಂದಿಕೊಳ್ತೈತಿ ಅಂತ. ಯಾವುದೂ ಇಲ್ಲವೆನ್ನಿ ಕೊನೆಗೆ ನೀರು ಮಜ್ಜಿಗೆ ಇದ್ದರೂ ಸಾಕು. ಮಜ್ಜಿಗೆಯಲ್ಲಿ ಮುದ್ದೆಯನ್ನು ಕದಡಿ ಕುಡಿಯುವ ಸುಖ ಉಪ್ಪು ಮೆಣಸಿನ ಗೊಜ್ಜಿನೊಂದಿಗೆ ಮುದ್ದೆಯನ್ನು ಮೆದ್ದಿ ಮೆಲ್ಲುವ ಆನಂದವನ್ನು ಅನುಭವಿಸಿದವರೇ ಬಲ್ಲರು. ಮನೆಯೊಳಗೆ ಏನೇ ಇಲ್ಲದೆ ಹೋದರೂ ನೀರು ಮಜ್ಜಿಗಿದ್ರೆ ಸಾಕು, ಆ ನೀರು ಮಜ್ಜಿಗೆ ಜೊತೆ ಐತಲ್ಲ ಇದೇನು ಮಾಡ್ತೈತಿ, ಕದಡಿ ಕುಡಿದ್ರೆ ಸಾಕು, ಸುಖ ಅದು ಸುಖ ಸಂತೋಷ ಉಂಟಾಗ್ತೈತೆ ಅಂತ, ಅಷ್ಟೊಂದು ರುಚಿಯಾಗಿರ್ತೈತೆ ಅಂತ. ಇನ್ನು ಉಪ್ಪು ಮೆಣಸಿನ ಗೊಜ್ಜಿನ ಜೊತೆ ಐತಲ್ಲ ಅದನ್ನು ಹಚ್ಕೊಂಡು ತಿಂದರೆ ಸಾಕು ಐತಲ್ಲ, ಅದನ್ನು ಮೆಲ್ಲುವ ಆನಂದವನ್ನು ಅನುಭವಿಸಿದವರೇ ಬಲ್ಲರು, ಅಷ್ಟು ರುಚಿಕರವಾಗಿರ್ತೈತೆ ಅಂತ. ಅದು ಪದಗಳಿಗೆ ನಿಲುಕದ ರಸಾನುಭವ. ಈ ರೀತಿಯಾದಂತಹ ಮಹಿಮೆಯನ್ನು ರಾಗಿ ಮುದ್ದೆ ಏನು ಮಾಡಿದೆ, ಹೊಂದಿದೆ ಅಂತ. ಇನ್ನು ರಾಗಿ ಮುದ್ದೆಯ ಮಹಿಮೆ ಮಹಾಭಾರತದಷ್ಟಿದ್ದರೂ ಆಧುನಿಕ ಸಂದರ್ಭದಲ್ಲಿ ಮುದ್ದೆಯೆಂದರೆ ಮೋರೆ ತಿರುಗಿಸುವವರು, ಅದು ಮಧುಮೇಹಿಗಳ ಪತ್ತೆ ಎಂದು ಮೂಗು ಮುರಿಯುವವರು ಸಾಕಷ್ಟಿದ್ದಾರೆ. ನೋಡ್ರಿ, ಇನ್ನು ಮುದ್ದೆಯ ಮಹಿಮೆ ಐತಲ್ಲ ಬಹಳಷ್ಟು ಇದರ ಮಹಾಭಾರತದಷ್ಟು ದೊಡ್ಡದಾದಂತಹ ಇತಿಹಾಸವನ್ನು ಪರಂಪರೆಯನ್ನು ಅದು ಹೊಂದಿದ್ರೂ ಸಹಿತ ಆಧುನಿಕ ಸಂದರ್ಭದಲ್ಲಿ ಇವತ್ತು ಮಾಡರ್ನ್ ಜನ್ರೇಷನ್ ಮುದ್ದೆ ಅಂದರೆ ಸಾಕು ಮೋರೆಯನ್ನು ಏನು ಮಾಡ್ತಾರೆ, ತಿರುಗಿಸ್ತಾರೆ. ಅದು ಐತಲ್ಲ ಮಧುಮೇಹಿಗಳು ಅಂತ, ಸಕ್ಕರೆಯನ್ನು ಕಾಯಿಲೆಯನ್ನು ಹೊಂದಿದಂತಹ ರೋಗಿಗಳು ಊಟ ಮಾಡುವುದು ಅಂಥೇಳಿ ಮೂಗು ಮುರಿಯುವಷ್ಟು ಜನ ಸಾಕಷ್ಟಿದ್ದಾರಂತ. ಆ ಮುದ್ದೆಯ ಬಣ್ಣ ಮೈ ಬಣ್ಣ ಕುಂದಿಸುತ್ತದೆಂದು ಕಂಗಾಲಾಗುವ ಕೋಮಲಾಂಗಿಯರು ಇದ್ದಾರೆ. ಮುದ್ದೆ ನೋಡಲಿಕ್ಕೆ ಏನಾಗಿರ್ತೈತೆ ಅಂದರೆ ಕೆಂಪು ಅಥವಾ ಕಪ್ಪು ಬಣ್ಣದಿಂದ ಕೂಡಿರುವುದರಿಂದ ಆ ಮುದ್ದೆಯನ್ನು ಊಟ ಮಾಡಿದರೆ ನಾವು ಸಹಿತ ಕಪ್ಪಾಗ್ತೇವೆ ಅಂಥೇಳಿ ಅನ್ನುವಂಥ ಕೋಮಲಾಂಗಿಯರು, ಸುಂದರವಾದಂಥ ಹೆಣ್ಣು ಮಕ್ಕಳು ಅಂಥವರು ಸಹಿತ ಇದ್ದಾರಂತ. ರಾಗಿ ಅಂದರೆ ಮುದ್ದೆ ಮತ್ತು ರೊಟ್ಟಿ ಎಂದಿಷ್ಟೇ ಹೇಳುವ ದಿನಗಳು ಈಗಿಲ್ಲ.
ನೋಡಿರಿ, ರಾಗಿ ಅಂದ್ರೆ ಈಗ ಬರೀ ಐತಲ್ಲ ಮುದ್ದೆ ರೊಟ್ಟಿ ಅಂತ ಹೇಳುವಷ್ಟು ದಿನ ಮಾತ್ರ ಉಳಿದಿಲ್ಲ. ಬರೀ ರಾಗಿ ಅಷ್ಟೇ ಮುದ್ದೆಯಿಂದ ಮುದ್ದೆ ಮಾಡಬೇಕು, ರೊಟ್ಟಿ ಮಾಡಬೇಕಂತ ಅಷ್ಟೇ ಅಲ್ಲ. ರಾಗಿ ದೋಸೆ ಮಾಡ್ಬೋದು, ರಾಗಿ ಇಡ್ಲಿ ಮಾಡ್ಬೋದು, ರಾಗಿ ಶಾವಿಗೆ, ರಾಗಿ ಚಕ್ಲಿ, ರಾಗಿ ಹಪ್ಪಳ, ರಾಗಿ ಬಿಸ್ಕೆಟ್ಟು, ಹೀಗೆ ರಾಗಿ ಮಹಿಮೆ ದೊಡ್ಡದಾಗಿ ಬೆಳೆಯುತ್ತಲೇ ಇದೆ. ಹೀಗೆ ರಾಗಿಯಿಂದ ಏನು ಬೇಕಾದೆಲ್ಲವನ್ನು ಮಾಡಿಕೊಂಡು ಇವತ್ತು ತಿನ್ಬೋದು, ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ. ಇನ್ನು ರಾಗಿಯ ಬಗ್ಗೆ ಮಾತನಾಡುವಾಗ ಕನ್ನಡ ನಾಡಿನ ರೈತ ರಾಗಿ ಲಕ್ಷ್ಮಣಯ್ಯ ಎಂದೇ ಹೆಸರಾದ ಡಾಕ್ಟರ್ CH ಲಕ್ಷ್ಮಣಯ್ಯನವರು ನೆನಪಿಸಿಕೊಳ್ಳಬೇಕು. ಇನ್ನು ರಾಗಿ ಬಗ್ಗೆ ಮಾತನಾಡಬೇಕಾದಾಗ ಕನ್ನಡ ನಾಡಿನ ನಡುವೆ ಐತಲ್ಲ ಒಬ್ಬ ರೈತ ಇದ್ದ, ಆತನ ಹೆಸರು ರಾಗಿಯ ಲಕ್ಷ್ಮಣಯ್ಯ ಅಂಥೇಳಿ. ರಾಗಿಯ ಲಕ್ಷ್ಮಣಯ್ಯ ಅಂಥೇಳೇನ ಆತನಿಗೆ ಐತಲ್ಲ ಅತ್ಯಂತ ಫೇಮಸ್ ಆಗಿದ್ದ, ಪ್ರಸಿದ್ಧನಾಗಿದ್ದ. ಅವ್ರು ಯಾರು ಅಂದ್ರೆ ಡಾಕ್ಟರ್ CH ಲಕ್ಷ್ಮಣಯ್ಯನವರ ನೆನಪಿಗೆ ಬರ್ತಾರಂತ. ಮೈಸೂರು ತಾಲೂಕಿನ ಹಾರೋಹಳ್ಳಿಯ ಈ ರಾಗಿ ಮೋಹಿಯ ಗಮನ ರಾಗಿಯತ್ತ ಹರಿಯುವ ವೇಳೆಗೆ ರಾಗಿ ತಳಿಗಳ ಕುರಿತು ಸಂಶೋಧನೆ ಸ್ಥಗಿತಗೊಂಡು ದಶಕಗಳಾಗಿದ್ದವು. ಇವರ ಮೈಸೂರು ತಾಲೂಕಿನ HC ಲಕ್ಷ್ಮಣಯ್ಯನವರು ಮೈಸೂರು ತಾಲೂಕಿನ ಹಾರೋಹಳ್ಳಿಯವರು. ಇವರ ರಾಗಿಯ ಬಗ್ಗೆ ಬಹಳಷ್ಟು ಐತಲ್ಲ ಪ್ರೀತಿಯನ್ನು ಹೊಂದಿದ್ದರು. ರಾಗಿ ಮೋಹಿ ಅಂತ ಕರಿತಾ ಇದ್ರು ಅವ್ರಿಗೆ. ರಾಗಿಯ ಬಗ್ಗೆ ಐತಲ್ಲ ಬಹಳಷ್ಟು ಐತಲ್ಲ ಪ್ರೀತಿ ಬೆಳೆಯುವಂತಹ ವೇಳೆಗೆ ರಾಗಿ ತಳಿಗಳು, ಹೊಸ ಹೊಸ ತಳಿಗಳು ಬರುವುದೆಲ್ಲ ಸಂಶೋಧನೆಗಳೆಲ್ಲ ಸ್ಟಾಪ್ ಆಗಿಬಿಟ್ಟಿದ್ವು. ಎಲ್ಲ ಅದನ್ನು ಏನು ಮಾಡಿದರು, ಮುಚ್ಚಿಬಿಟ್ಟಿದ್ವು ಅಂತ. ಅಂದರೆ ರಾಗಿ ಬೆಳೆ ಐತಲ್ಲ ಕಮ್ಮಿ ಆಗ್ತಾಯಿತ್ತು ಅಂತ. ಇಳುವರಿ ಹಾಗೂ ಆರ್ಥಿಕವಾಗಿ ಅಷ್ಟೇನು ಲಾಭದಾಯಕವಲ್ಲದ ಸ್ಥಳೀಯ ತಳಿಗಳನ್ನು ರೈತರು ನೆಚ್ಚಿಕೊಂಡಿದ್ದರು. ಅಲ್ಲಿ ಇಲ್ಲಿ ಐತಲ್ಲ ಇಳುವರಿ ಅದು ಬಹಳಷ್ಟು ಕಡಿಮೆ ಬರ್ತೈತಿ, ಆರ್ಥಿಕವಾಗಿ ಅದು ಬಹಳಷ್ಟು ಐತಲ್ಲ ಆರ್ಥಿಕವಾದಂತಹ ಬೆಳೆ ಅಲ್ಲ. ಹೀಗಾಗಿ ಲಾಭದಾಯಕ ಅಲ್ಲದಂತಹ ಇಂಥ ಬೆಳೆಗಳನ್ನು ಯಾಕೆ ಬೆಳೆದಂತೆ ತಿಳ್ಕೊಂಡ್ರು ರೈತರು ತಮ್ಮ ಮನೆಗೆ ಬೇಕಾದಷ್ಟು ಏನು ಮಾಡ್ತಾಯಿದ್ರು, ಸ್ಥಳೀಯವಾದಂಥ ಅಲ್ಲಿಯೇ ಇರುವಂತಹ ಪಾರಂಪರಿಕ ಬೆಳೆಗಳನ್ನು ಅವ್ರು ಏನು ಮಾಡ್ತಾಯಿದ್ರು, ಬೆಳೀತಾಯಿದ್ರು. ಇಂಥ ಸಂದರ್ಭದಲ್ಲಿ ಲಕ್ಷ್ಮಣಯ್ಯ ಸಂಪರ್ಕ ಪದ್ಧತಿ ಎನ್ನುವ ತಮ್ಮ ನೂತನ ಪರಿಕಲ್ಪನೆಯ ಹೊಸ ತಳಿಗಳನ್ನು ಏನು ಮಾಡಿದರು, ಅನ್ವೇಷಣೆಯಲ್ಲಿ ತೊಡಗಿಕೊಂಡಿದ್ದರು. ಆಗ ಲಕ್ಷ್ಮಣಯ್ಯನವರು ಸಂಪರ್ಕ ಪದ್ಧತಿ ಅನ್ನುವಂಥ ತಮ್ಮ ನೂತನ ಪರಿಕಲ್ಪನೆಯ ಮೂಲಕ ಹೊಸ ತಳಿಯ ಅನ್ವೇಷಣೆಯೊಳಗೆ ಈ ರೀತಿಯಾದಂಥ ಹೊಸ ಹೊಸ ತಳಿಗಳನ್ನು ಅವ್ರು ಏನು ಮಾಡಿದರು, ಹುಡುಕಲಿಕ್ಕೆ, ಅನ್ವೇಷಣೆ ಅಂದರೆ ಹುಡುಕೋದು, ಹುಡುಕಲಿಕ್ಕೆ ಪ್ರಾರಂಭ ಮಾಡಿದರು. ಈ ನಿಟ್ಟಿನಲ್ಲಿ ಮೈಸೂರು ಮತ್ತು ತಮಿಳುನಾಡಿನ ತಳಿಗಳನ್ನು ಬಳಸಿಕೊಂಡರು. ಈ ಒಂದು ಹುಡುಕಾಟದೊಳಗವರು ಮೈಸೂರು ಮತ್ತು ತಮಿಳುನಾಡಿನಿಂದ ಹೊಸ ಹೊಸ ತಳಿಗಳನ್ನು, ಈ ರೀತಿಯಾದಂಥ ರಾಗಿಯ ಹೊಸ ತಳಿಗಳನ್ನು ಏನು ಮಾಡಿದ್ರೆ ತೊಗೊಂಡು ಬಂದರು. ಆ ಪರಿಣಾಮವಾಗಿ ದೊರೆತಿದ್ದು ಅದ್ಭುತ ಯಶಸ್ಸು, ಅದೇ ಕರ್ನಾಟಕದ ರಾಗಿ ಕ್ರಾಂತಿ. ನೋಡಿರಿ, ಈ ಒಂದು ಅದ್ಭುತದ ಪರಿಣಾಮವಾಗಿ ಐತಲ್ಲ ಇಡೀ ಆ ಹೊಸ ತಳಿಗಳನ್ನು ತಂದು ನಾಟಿ ಮಾಡಿದ ನಂತರ ಇಡೀ ಕರ್ನಾಟಕದೊಳಗೆ ರಾಗಿ ಕ್ರಾಂತಿ ಉಂಟಾಯಿತು ಅಂತ. ಮಳೆಯನ್ನು ಅನುಸರಿಸಿ ವರ್ಷಕ್ಕೆ 2 ಸಲ ರೈತರು ರಾಗಿ ಬೆಳೆಯುವುದನ್ನು ಗಮನಿಸಿದ ಲಕ್ಷ್ಮಣಯ್ಯ ವರ್ಷದ ಎಲ್ಲ ಅವಧಿಯಲ್ಲಿಯೂ ಬೆಳೆಯಬಹುದಾದ ಕಡಿಮೆ ಅವಧಿ, ಕಡಿಮೆ ನೀರಿನಲ್ಲಿ ಬೆಳೆಯುವ ಹೊಸ ತಳಿಗಳನ್ನು ಅಭಿವೃದ್ಧಿಪಡಿಸಿದರು. ಆಗ ಲಕ್ಷ್ಮಣಯ್ಯನವರು ಏನು ಮಾಡಿದ್ರು, ಮಳೆಯನ್ನು ಅನುಸರಿಸಿ ವರ್ಷದೊಳಗೆ 2 ಸರಿ ಐತಲ್ಲ ರಾಗಿಯನ್ನು ರೈತರು ಬೆಳೀತಾಯಿದ್ರು.
ಇದನ್ನು ನೋಡಿದಂಥ ಲಕ್ಷ್ಮಣಯ್ಯನವರು ವರ್ಷದೊಳಗೆ ಎಲ್ಲ ಅವಧಿಯೊಳಗೂ ಯಾವಾಗ ಬೇಕು ಅವಾಗ ಅದನ್ನು ಏನು ಮಾಡ್ಬೋದು, ಬೆಳಿಬೋದು. ಅಂತಹ ಎಲ್ಲ ಅವಧಿಯಲ್ಲಿಯೂ ಬೆಳೆಯಬಹುದಾದಂಥ ಅದು ಕಡಿಮೆ ಅವಧಿ ಒಳಗೆ ಕಡಿಮೆ ನೀರನ್ನು ಹಾಕಿಸಿ ಐತಲ್ಲ ಅದನ್ನು ಬೆಳೆಸಬಹುದು. ಅಂಥ ಹೊಸ ಹೊಸ ತಳಿಗಳನ್ನು ಅವ್ರು ಏನು ಮಾಡಿದ್ರು, ಅಭಿವೃದ್ಧಿ ಪಡಿಸಿದರು. ಇನ್ನು ಅನಾರೋಗ್ಯ ಪೀಡಿತರಾದ ಸಂದರ್ಭದಲ್ಲಿಯೂ ಲಕ್ಷ್ಮಣಯ್ಯನವರು ರಾಗಿಯ ಧ್ಯಾನವನ್ನು ಮರೆಯಲಿಲ್ಲ, ಧಾನ್ಯವನ್ನು. ಇನ್ನು ಅನಾರೋಗ್ಯ ಮುಂದೈತಲ್ಲ ಅವ್ರಿಗೆ ವಯಸ್ಸಾಯಿತು, ಅನಾರೋಗ್ಯ ಪೀಡಿತರಾದ ಸಂದರ್ಭದೊಳಗೂ ಈ ಲಕ್ಷ್ಮಣಯ್ಯನವರು ರಾಗಿ ಧ್ಯಾನವನ್ನು ಮಾಡುವುದನ್ನು ಬಿಡಲಿಲ್ಲ ಅಂತ. ಕೊನೆಯ ದಿನಗಳಲ್ಲಿ ಅತಿ ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆಗೆಂದು ಅವರು ಒಳಪಡಬೇಕಾಯಿತು. ಇನ್ನು ಅವರ ಕೊನೆಯ ದಿನದೊಳಗೆ ಅತಿ ಸೂಕ್ಷ್ಮವಾದಂತಹ ಆಪ್ರೇಷನ್ಗೆ ಅವ್ರು ಏನು ಮಾಡಬೇಕಾಯಿತು, ಒಳಗಾಗಬೇಕಾಯಿತು. ಆವಾಗ ಆಪರೇಷನ್ ಕೊಠಡಿಗೆ ತೆರಳುವ ಮುನ್ನ ಚಿಕಿತ್ಸೆಯ ನಂತರ ನಾನು ಚೇತರಿಸಿಕೊಂಡು ರಾಗಿ ಸಂಶೋಧನೆಯಲ್ಲಿ ಮುಂದುವರಿಯುವುದು ಸಾಧ್ಯವಾ? ಹಾಗಿದ್ದರೆ ಮಾತ್ರ ನನ್ನನ್ನು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿ. ಆಗ ಡಾಕ್ಟ್ರಿಗೆ ಹೇಳ್ತಾರೆ, ಅತಿ ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆಗೆ ಅವರು ಒಳಗಾಗಬೇಕಾಯಿತು. ಆಪ್ರೇಷನ್ ಕೊಠಡಿಗೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕಿಂತ ಮುಂದೆ ಡಾಕ್ಟ್ರಿಗೆ ಅವ್ರು ಏನು ಮಾಡ್ತಾರೆ ಕೇಳ್ತಾರೆ, ರಾಗಿ ಸಂಶೋಧನೆ ಒಳಗೆ ನಾನು ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತತೇನೋ, ಹಾಗಿದ್ರೆ ಮಾತ್ರ ನನಗೆ ಆಪ್ರೇಷನ್ ಮಾಡಿರಿ ಅಂತ ಹೇಳಿ ಕೇಳ್ಕೊತಾರೆ. ಇಲ್ಲದಿದ್ದರೆ ನನ್ನನ್ನು ಸಾಯಲು ಬಿಡಿ, ಇಲ್ಲದೆ ಹೋದ್ರೆ ನನ್ನನ್ನು ಸಾಯ್ಲಿಕ್ಕೆ ಬಿಡ್ರಿ ಅಂತ ಹೇಳಿ ವೈದ್ಯರನ್ನವರ ಕೇಳಿಕೊಂಡಿದ್ರು. ಆವಾಗ ಡಾಕ್ಟ್ರ್ ನಿಮ್ಗೆ ಆರಾಮಾಗ್ತತೆ ಅಂತ ಹೇಳಿ ಏನು ಮಾಡಿದ್ರು, ಅವ್ರನ್ನ ಕರ್ಕೊಂಡು ಹೋಗಿದ್ರು. ಅಂಥ ಮಹಾನ್ ರಾಗಿ ಪ್ರೇಮಿ ಅವರಾಗಿದ್ದರು. ಅಂತಹ ಮಹಾನ್ ರಾಗಿ ಪ್ರೇಮಿ ಅವರಾಗಿದ್ದರು ಅಂತ. ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂದು ಲಕ್ಷ್ಮಣಯ್ಯನವರು ತಮ್ಮ ಪತ್ನಿಯ ಬಳಿ ಹೇಳಿಕೊಂಡಿದ್ದ ಕೊನೆಯ ಆಶೆಯಾಗಿತ್ತು. ನೋಡ್ರಿ, ಅಂತ್ಯ ಸಂಸ್ಕಾರಕ್ಕೆ ಮೊದಲೈತಲ್ಲ, ನನ್ನ ದೇಹದ ಮೇಲೆ ಒಂದು ಮುಷ್ಟಿಯಷ್ಟು ಏನು ಮಾಡಬೇಕು, ರಾಗಿಯನ್ನು ಸುರಿಬೇಕು ಅಂತೇಳಿ ಲಕ್ಷ್ಮಣಯ್ಯನವರು ತಮ್ಮ ಹೆಂಡತಿಯ ಬಳಿ ಏನು ಮಾಡಿದರು, ಹೇಳ್ಕೊಂಡಿದ್ರು. ಅದು ಅವರ ಕೊನೆಯ ಆಸೆ ಆಗಿತ್ತು ಅಂತ. ಹೀಗೆ ಲಕ್ಷ್ಮಣಯ್ಯನವರನ್ನು ನೆನೆಯುತ್ತಾ ಮುದ್ದೆ ವಿಲಾಸದಲ್ಲಿ ಮುಳುಗಿದ್ದವನನ್ನು ತಕ್ಷಣ ಎಚ್ಚರಗೊಳಿಸಿದ್ದು ಪೂಜೆ ಮುಗಿಸಿ ಬಂದ ಅಮ್ಮನ ಮಾತು. ಹೀಗೆ ಲಕ್ಷ್ಮಣಯ್ಯನವರ ನೆನಪು ಮಾಡ್ಕೋತ ಮುದ್ದೆ ವಿಲಾಸದಲ್ಲಿ ಮುಳುಗಿ ಹೋಗಿದ್ರಲ್ಲ ಲೇಖಕರ, ಅವಾಗ ಪೂಜೆಯನ್ನು ಮುಗಿಸಿ ಬಂದ ಅಮ್ಮನ ಮಾತು ಅವ್ರನ್ನ ಎಚ್ಚರಗೊಳಿಸ್ತು ಅಂತ. ಜಂಪು ಹತ್ತಿದ ಕಣ್ಣುಗಳ ನೋಡ್ರಿ, ಜಂಪು ಹತ್ತಿದಂತಹ ಕಣ್ಣುಗಳನ್ನು ಅರಳಿಸಿ ಹೊರಗೆ ನೋಡಿದೆ. ಪ್ರಕೃತಿಯನ್ನೇ ನೋಡ್ರಿ, ಪ್ರಕೃತಿಯನ್ನೇ ಹಸಿರನ್ನೇ ಉಸಿರಾಗಿಸಿ ಭೂಮಿಯನ್ನೇ ಮಡಿಕೆ ಆಗಿಸಿಕೊಂಡು ಮುದ್ದೆ ಚೆಂಡುಗಳ ಕಟ್ಟಿ ಕಟ್ಟಿ ಬಯಲಿನಲ್ಲಿ ಜೋಡಿಸಿದಂತೆ ದೂರದ ಬೆಟ್ಟದ ಸಾಲಿನ ಗುಡ್ಡಗಳು ಕಾಣಿಸಿದವು. ನೋಡಿ, ಇಡೀ ಪ್ರಕೃತಿ ಮಾತಿನ ಇಲ್ಲಿ ಹಸಿರನ್ನು ಉರಿ ಆಗಿಸಿದು ಇಡೀ ಭೂಮಿನ ಒಂದು ಏನು ಪಾತ್ರೆ ಮಡಿಕೆಯಾಗಿ ಮಾಡಿಕೊಂಡು ದೂರದಲ್ಲಿ ಮುದ್ದೆಯ ಚೆಂಡುಗಳನ್ನು ಕಟ್ಟಿ ಕಟ್ಟಿ ಬಯಲಲ್ಲಿ ಜೋಡಿಸಿಟ್ಟಂತೆ ದೂರದ ಬೆಟ್ಟದ ಸಾಲುಗಳು ಪರ್ವತದ ಸಾಲುಗಳು ಏನು ಕಾಣಿಸ್ತಾವಲ್ಲ ಆ ಗುಡ್ಡಗಳು ಏನು ಮಾಡ್ತಾ ಇದ್ವು ಅಂತ ಮುದ್ದೆಯ ಆಕಾರದೊಳಗೆ ಕಾಣಿಸ್ತಾ ಇದ್ವು ಅಂತ. ನೆತ್ತೆಯ ಮೇಲಿನ ಮುಗಿಲು ಬಯಲಲ್ಲಿ ಅವು ತುಂಟು ಓಡು ಮೋಡಗಳು ಮುದ್ದೆಗಿಟ್ಟ ಕುದಿಗೆ ಹೆಸರಿನಂತೆ ಕಾಣುತ್ತಿದ್ದವು. ಆಮೇಲೆ ನೆತ್ತಿಯ ಮೇಲೆ ಮುಗಿಲು, ಬಿಳಿ ಮುಗಿಲುಗಳಿದ್ವಲ್ಲ ಆ ಬಯಲಿನಲ್ಲಿ ಅವು ಏನು ಮಾಡ್ತಾಯಿದ್ವು? ತುಂಟ ಓಡುವಂಥ ಮೋಡಗಳು ಮುದ್ದೆಗಿಟ್ಟಂತಹ ಕುದಿಯುವ ಹೆಸರಿನಂತೆ ಕಣ್ಣಿಗೆ ಏನು ಮಾಡ್ತಾಯಿದ್ವು? ಕಾಣಿಸ್ತಾ ಇದ್ವು ಅಂತ. ಈ ರೀತಿಯಾಗಿ ಉತ್ತರ ಕರ್ನಾಟಕದೊಳಗೈತಲ್ಲ ಈ ಜೋಳದ ಬೆಳೆ ಐತಲ್ಲ ಫೇಮಸ್ ಆಗಿದ್ರೆ, ದಕ್ಷಿಣ ಕರ್ನಾಟಕದೊಳಗೆ ರಾಗಿ ಏನಿದೋ ಅತ್ಯಂತ ಪ್ರಸಿದ್ಧವಾದಂತಹ ಬೆಳೆ ಆಗಿತ್ತು ಅಂತ. ಹೀಗೆ ಈ ಮುದ್ದೆ ಮತ್ತು ರಾಗಿ ಐತಲ್ಲ ಕರ್ನಾಟಕ ಅಥವಾ ಕನ್ನಡ ನಾಡಿನ ಜನರ ಪ್ರಮುಖವಾದಂಥ ಆಹಾರದ ಧಾನ್ಯ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥದ್ದು, ಆಮೇಲೆ ಜನರಿಗೆ ಆರೋಗ್ಯವನ್ನು ಕೊಡುವಂಥ ಆಹಾರಗಳಾಗ್ಯವು ಇವತ್ತಿಗೂ ಸಹಿತ ಮುಂದುವರಿತಾ ಇರುವುದನ್ನು ನಾವು ಕಾಣ್ಬೋದು ಅಂತ. ಅದಕ್ಕೆ ರಾಗಿಯನ್ನು ಹೆಚ್ಚು ಬಳಸಿ ಆಮೇಲೆ ಆರೋಗ್ಯವನ್ನು ಉಳಿಸಿ ಅಂಥೇಳಿ ಇವತ್ತು ನಾವು ಹೇಳ್ಬೋದು ಅಂತ. ಅದಕ್ಕೆ ರಾಗಿ ಮಹಿಮೆಯನ್ನು ಎಷ್ಟು ಹೇಳಿದ್ರೂ ಸಹಿತ ತೀರುವುದಿಲ್ಲ, ಸಾಕಾಗುವುದಿಲ್ಲ ಅಂತ. ಅದಕ್ಕೆ ಪ್ರತಿಯೊಬ್ಬರು ರಾಗಿಯನ್ನು ಬಳಸಿ ಆಮೇಲೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ. Thank you students.